ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. lucky bhaskar ಎಫೆಕ್ಟ್, ದುಡ್ಡು ಮಾಡಿ ಬರ್ತೀವಿ ಅಂತ ಹಾಸ್ಟೆಲ್ನಿಂದ 4 ವಿದ್ಯಾರ್ಥಿಗಳು ಜೂಟ್. ಸಿನಿಮಾನ ಸಿನಿಮಾ ಥರ ನೋಡಿ ಎಂಜಾಯ್ ಮಾಡೋದನ್ನು ಮೊದಲು ಪ್ರೇಕ್ಷಕರು ಕಲಿಬೇಕು. ಎಲ್ಲ ಅಂತಲ್ಲ, ಒಂದಿಷ್ಟು ಮಂದಿ ಸಿನಿಮಾ ನೋಡಿ ಅದರಿಂದ ಪ್ರೇರಿತರಾಗಿ ಸಿನಿಮಾದಲ್ಲಿ ಹೀರೋ ಮಾಡಿದ ಕೆಲಸವನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇಂತಹದೊಂದು ಘಟನೆ ಈಗ ಮತ್ತೆ ನಡೆದಿದೆ. 4 ವಿದ್ಯಾರ್ಥಿಗಳು ಲಕ್ಕಿ ಭಾಸ್ಕರ್ ಸಿನಿಮಾ ನೋಡಿ ನಾವು ಹೀರೋ ಥರನೇ ದುಡ್ಡು ಮಾಡೋಕ್ಕೆ ಹೋಗ್ತೀವಿ ಅಂತ ತಾವಿದ್ದ ಹಾಸ್ಟೆಲ್ ಗೇಟ್ ಹಾರಿ ಎಸ್ಕೇಪ್ ಆಗಿದ್ದಾರೆ. ಕೇಳೋಕೆ ಇದು ನಿಜಾನ ಅನ್ಸುತ್ತೆ, ಆದರೆ ಈ 4 ವಿದ್ಯಾರ್ಥಿಗಳು ಗೇಟ್ ಹಾರಿ ಹೋಗುತ್ತಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೌದು, ಈ ಘಟನೆ ನಡೆದಿರೋದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿರುವ ಸೇಂಟ್ ಆನ್ಸ್ ಹೈಸ್ಕೂಲ್ನಲ್ಲಿ. 9ನೇ ತರಗತಿ ಓದುತ್ತಿದ್ದ 4 ವಿದ್ಯಾರ್ಥಿಗಳು dulquer salmaan ಅಭಿನಯದ ಲಕ್ಕಿ ಭಾಸ್ಕರ್ ಸಿನಿಮಾ ನೋಡಿ ಹೀರೋ ಥರನೇ ದುಡ್ಡು ಮಾಡಬೇಕು ಅನ್ನೋ ಆಸೆ ಹುಟ್ಟಿದೆ. ಅದರಂತೆ 4 ಜನ ವಿದ್ಯಾರ್ಥಿಗಳು ಇಲ್ಲೇ ಹೀಗೆ ಇದ್ರೆ ಆಗಲ್ಲ ಅಂತ ಮಾತನಾಡಿಕೊಂಡು ಹಾಸ್ಟೆಲ್ ಗೇಟ್ ಹಾರಿ ಹೋಗಿದ್ದಾರೆ. ವೀಕ್ಷಕರೇ, ದುಡ್ಡು ಮಾಡ್ತೀವಿ ಅಂತ ಹೋದ ವಿದ್ಯಾರ್ಥಿಗಳು ಮಹಾರಾಣಿಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಾಸ್ಟೆಲ್ನಲ್ಲಿದ್ದ ಬೋಡಪತಿ ಚರಣ್ ತೇಜ, ಗೂಡಾಲ ರಘು, ನಕ್ಕಲಕೀರ ಕುಮಾರ್ ಮತ್ತು ಕಾರ್ತಿಕ್ ಎಂಬ ವಿದ್ಯಾರ್ಥಿಗಳು ಸೋಮವಾರ ಬೆಳಗ್ಗೆ ನಾಪತ್ತೆಯಾಗಿದ್ದಾರೆ. ಹಾಸ್ಟೆಲ್ನ ಸಿಸಿಟಿವಿ ಫುಟೇಜ್ನಲ್ಲಿ ಬೆಳಗ್ಗೆ 6:20 ಸುಮಾರಿಗೆ ಹುಡುಗರು ಹಾಸ್ಟೆಲ್ ಗೇಟ್ ಮೇಲೆ ಹತ್ತುತ್ತಿರುವುದು ರೆಕಾರ್ಡ್ ಆಗಿದೆ. ಮೊದಲು ತಮ್ಮ ಬ್ಯಾಗ್ಗಳನ್ನು ಗೇಟ್ನಿಂದ ಆಚೆ ಹಾಕಿ ನಂತರ ಒಬ್ಬೊಬ್ಬರೇ ಗೇಟ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ. ಈ ವಿದ್ಯಾರ್ಥಿಗಳು ಎಸ್ಕೇಪ್ ಆಗೋ ಮುಂಚೆ ತಮ್ಮ ಸ್ನೇಹಿತರಿಗೆ ನಾವು ಕೂಡ ಲಕ್ಕಿ ಭಾಸ್ಕರ್ ಹೀರೋನಂತೆ ಕಾರು, ಮನೆಗಳನ್ನು ಖರೀದಿಸೋಕೆ ಸಾಕಾಗುವಷ್ಟು ಹಣ ಸಂಪಾದಿಸಿಕೊಂಡು ಬರುತ್ತೇವೆ ಅಂತ ಹೇಳಿದ್ದಾರಂತೆ ವೀಕ್ಷಕರೇ. ವಿದ್ಯಾರ್ಥಿಗಳು ಮನೆಗೆ ಹಿಂತಿರುಗುತ್ತಿಲ್ಲ ಎಂದು ಹಾಸ್ಟೆಲ್ ಆಡಳಿತ ಮಂಡಳಿ ಖಚಿತಪಡಿಸಿದಾಗ ಬಾಲಕರು ನಾಪತ್ತೆಯಾಗಿರುವುದು ಆತಂಕ ಮೂಡಿಸಿದ್ದು, ಅವರ ಪೋಷಕರು ನಾಪತ್ತೆಯಾಗಿರುವವರ ಕುರಿತು ಎಂಆರ್ ಪೇಟೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ವೀಕ್ಷಕರೇ, ಇಂಥ ಜನನೂ ಇರ್ತಾರ? ಫಿಲಮ್ನ ಫಿಲಮ್ ಥರ ನೋಡಿ ಎಂಜಾಯ್ ಮಾಡಬೇಕು. ವಿದ್ಯಾರ್ಥಿಗಳೆಲ್ಲ ಹೀರೋಗಳಾಗಕ್ಕೆ ಸಾಧ್ಯನಾ? ಫಿಲಮ್ನ ಫಿಲಮ್ ಥರ ನೋಡಿ. ನೀವೇನಂತೀರಾ? ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.